ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಒಂದು ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೇನೆ ಮಿತ್ರ. ಯಾವಾಗಾದರೂ ನೀವು ಕೂಡ ಜ್ಯೋತಿಷ್ಶಾಸ್ತ್ರದ ಸಲುವಾಗಿ ಯಾವುದಾದ್ರೂ ಒಬ್ಬ ಜ್ಯೋತಿಷ್ಯನ್ನು ಕನ್ಸಲ್ಟ್ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಇಚ್ಛೆ ಇತ್ತು ಅಂದರೆ, ನೀವು ಕನ್ಸಲ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಸ್ಪೆಸಿಫಿಕ್ ಆಗಿರುವಂಥ ಕ್ವಶನ್ಸನ್ನು ಯಾವಾಗಲೂ ಫಸ್ಟ್ ನೋಟ್ ಡೌನ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಜ್ಯೋತಿಷ್ಶಾಸ್ತ್ರಜ್ಞರ ಹತ್ರ ಕನ್ಸಲ್ಟೇಷನ್ ತಗೊಳ್ಳೋರು ಫಿಫ್ಟಿ ಪರ್ಸೆಂಟ್ ಜನ ಆಲ್ರೆಡಿ ಅವರಿಗೆ ಜ್ಯೋತಿಷ್ಶಾಸ್ತ್ರದ ನಾಲೆಜ್ ಇದ್ದವ್ರು ಇರ್ತಾರೆ. ಈ ಜ್ಯೋತಿಷ್ಶಾಸ್ತ್ರದ ನಾಲೆಜ್ ಇದ್ದವರು ಅವರಿಗೆ ಒಂದು ಸ್ವಲ್ಪ ಹುಚ್ಚಿರ್ತದೆ. ಏನು ಹುಚ್ಚು ಅಂದರೆ, ನನ್ನ ಬಗ್ಗೆ ಏನಾದರೂ ಇನ್ನಿಷ್ಟು ಪಾಸಿಟಿವ್ ಇದೆಯೇ ಅಂತ ತಿಳ್ಕೊಳ್ಳುವಂಥ ಒಂದು ಹಂಬಲ ಅಥವಾ ಆಸೆ ಇರುತ್ತೆ. ಸೊ ನೆಗೆಟಿವ್ ಅಂತೂ ಅವ್ರಿಗೆ ಗೊತ್ತಿರ್ತದೆ, ಇನ್ನಿಷ್ಟು ಏನಾದರೂ ಒಂದು ಪಾಸಿಟಿವ್ ಹೇಳ್ತಾರಾ ಅನ್ನುವಂಥ ಒಂದು ಆಸೆ ಅಥವಾ ಹಂಬಲ, ಇಚ್ಛೆ ಇರುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತೆ, ನಮಗೂ ಕೂಡ ಇರುತ್ತೆ. ಓಕೆ, ಸ್ಪೆಷಲಿ ಜಾಬು, ಕರಿಯರ್ ಬಗ್ಗೆ ಆಗಿರ್ಬೋದು ಮತ್ತು ಮ್ಯಾರೇಜ್ ವಿಷಯವಾಗಿರ್ಬೋದು, ಇನ್ಕಮ್ ವಿಷಯ ಆಗಿರ್ಬೋದು, ನಿಮ್ಮ ಕ್ವಶನ್ ಯಾವಾಗಲೂ ಸ್ಪೆಸಿಫಿಕ್ ಆಗಿರ್ಬೇಕು. ಯಾಕಂದರೆ ಆಸ್ಟ್ರಾಲಜಿ ಒಂದು ಬ್ರಾಡ್ ಸೈನ್ಸ್, ಇದು ಚಿಕ್ಕ ಸೈನ್ಸ್ ಅಲ್ಲ. ಹೆಂಗೆ ನಿಮಗೆ ಹತ್ತು ಸಂಖ್ಯೆಯ ಮೊಬೈಲ್ ನಂಬರು ನೂರ ನಲವತ್ತು ಕೋಟಿ ಜನರಲ್ಲಿ ಹಂಚಲಾಗಿದೆ. ಹನ್ನೊಂದು ಸಂಖ್ಯೆ ಇಲ್ಲ ಮೊಬೈಲ್ ನಂಬರ್, ಹನ್ನೆರಡಿಲ್ಲ, ಹದಿಮೂರಿಲ್ಲ, ಹತ್ತು ಸಂಖ್ಯೆನೇ ಇರುತ್ತೆ ಮೊಬೈಲ್ ನಂಬರು. ಆ ಹತ್ತೇ ಸಂಖ್ಯೆ ಒಳಗಡೆನೆ ನಿಮಗೆ ನೂರ ನಲವತ್ತು ಕೋಟಿ ಜನರಿಗೆ ನಂಬರ್ ಅಂತೂ ಹಂಚಲಾಗುತ್ತೆ ಮಿತ್ರ. ಸೊ ಹೀಗಿರುವಾಗ ಒಂಬತ್ತು ಗ್ರಹಗಳು, ಹನ್ನೆರಡು ಮನೆಗಳು, ಇಪ್ಪತ್ತೇಳು ನಕ್ಷತ್ರಗಳು, ರಾಶಿಗಳು, ಲಗ್ನಗಳು, ದಶ, ಅಂತರ್ದಶ, ನೀವೇ ಲೆಕ್ಕ ಹಾಕಿ ಎಷ್ಟು ಬ್ರಾಡ್ ಇರ್ಬೋದು ಈ ಸೈನ್ಸ್ ಅಂತ. ಒಬ್ಬ ಯಾವುದಾದ್ರೂ ಒಬ್ಬ ಡಾಕ್ಟರ್ಗೆ ನೀವು ಏನು ಮಾಡ್ತಾ ಇದ್ದೀರಪ್ಪ ಅಂತ ಹೇಳಿ ಕೇಳಿ, ಆ ವಯಸ್ಸು, ಆ ಡಾಕ್ಟ್ರ್ ವಯಸ್ಸು ಎಂಬತ್ತಿದೆ ಅಂತ ತಿಳ್ಕೊಳ್ಳಿ. ಸರ್, ಇಲ್ಲೇ ಪಕ್ಕದಲ್ಲೇ ಕ್ಲಿನಿಕ್ ಇದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತಾರೆ. ಎಂಬತ್ತನೇ ವಯಸ್ಸಲ್ಲಿ ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಾ ಅಂತ ನಗ್ಬೇಕು ನೀವು. ಬಟ್ ಅದು ಫೀಲ್ಡ್ ಇರೋದೇ ಹಾಗೆ, ಪ್ರತಿನಿತ್ಯ ಹೊಸ ಸಮಸ್ಯೆ ಜನರಲ್ಲಿ, ಪ್ರತಿನಿತ್ಯ ಹೊಸ ಚಾಲೆಂಜ್ ಆ್ಯಂಡ್ ಟಾಸ್ಕ್ ಇರುತ್ತೆ. ಯಾವುದಾದ್ರೂ ಒಬ್ಬ ಅಡ್ವೊಕೇಟಿಗೆ ಕೇಳಿ ನೀವು, ಸರ್ ನೀವು ಏನು ಮಾಡ್ತಾ ಇದ್ದೀರಾ ಅಂತ, ವಯಸ್ಸು ತೊಂಬತ್ತೆರಡು ಇರುತ್ತೆ, ಸರ್ ಇಲ್ಲೇ ಕೋರ್ಟಲ್ಲಿ ಇನ್ನೂ ಪ್ರಾಕ್ಟೀಸ್ ಮಾಡ್ತೀನಿ ಸರ್ ಅಂತಾರೆ. ಯಾಕೆ? ಸಂವಿಧಾನ ಅಷ್ಟು ದೊಡ್ಡದಿದೆ, ಕ್ರಿಮಿನಲ್ಸ್ ಅಷ್ಟು ವಿಧ ವಿಧವಾದ ಕ್ರೈಮ್ ಮಾಡ್ತಾರೆ, ವಿಧ ವಿಧವಾದ ಕೇಸಸ್ ಬರ್ತವೆ, ಒಂದು ಲೀಗಲ್ ಆ್ಯಕ್ಷನ್ಸು ಎಲ್ಲ ಬೇರೆ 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 ಇರ್ತವೆ. ಓಕೆ, ಪ್ರತಿನಿತ್ಯ ಕಲಿಯೋದೇ ಇರುತ್ತೆ, ಅದಕ್ಕೆ ಅದು ಪ್ರಾಕ್ಟೀಸ್ ಅಂತಾರೆ. ಸೊ ಜ್ಯೋತಿಷ್ ಶಾಸ್ತ್ರನೂ ಅಷ್ಟೇ, nobody is perfect here, ಎಲ್ಲರೂ ಕಲಿಯೋರೇ. ಓಕೆ, ಇಡೀ ಜಗತ್ತಿನ ದೇಶದ ಅತ್ಯಂತ ಶ್ರೇಷ್ಠವಾದ ಜ್ಯೋತಿಷ್ಯನ ಕೆ ಎನ್ ರಾವ್ ಕೂಡ ನಾನಿನ್ನೂ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೀನಿ ಸರ್ ಅಂತಾರೆ ಹೊರತು ನಾನು ಪರ್ಫೆಕ್ಟ್ ಆಸ್ಟ್ರಾಲಜರ್ ಅಲ್ಲ ಅಂತ ಇದ್ದೀನಿ ಅಂತ ಹೇಳೋದಿಲ್ಲ.
ಕಾರಣ ಏನು ಅಂದರೆ ಇದು ವಾಸ್ಟ್ ಸೈನ್ಸ್. ಯಾಕೆ ಸ್ಪೆಸಿಫಿಕ್ ಆಗಿ ಇರಬೇಕು ನಿಮ್ಮ ಕ್ವಶನ್ ಅಂದರೆ, ಫಾರ್ ಎಕ್ಸಾಂಪಲು ಈಗ ಕರಿಯರ್ಗೆ ಜಾಬಿಗೆ ನಮ್ಮ ಹತ್ರ ಕನ್ಸಲ್ಟೇಷನ್ ತೊಗೋತಾರೆ, ಡೇಟ್ ಆಫ್ ಬರ್ತ್ ಹಾಕ್ತಾರೆ, ಟೈಮ್ ಹಾಕ್ತಾರೆ. ಸರ್ ನಾನು ಏನು ಮಾಡ್ತೀನಿ ನೋಡಿ, ನನ್ನ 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 ಜಾಬ್ ಎಲ್ಲಿ ಹೋಗುತ್ತೆ ನೋಡಿ ಅಂತಾರೆ. ಇದು ಬ್ರಾಡ್ ಕ್ವಶನ್ ಆಯಿತು. ಸೊ ಸ್ಪೆಸಿಫಿಕ್ ಯಾಕಿರಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಹಳೆ ಕಾಲದಲ್ಲಿ ಅಂದರೆ ಜ್ಯೋತಿಷ್ಶಾಸ್ತ್ರವನ್ನು ಡಿಸ್ಕವರ್ ಅಥವಾ ಇನ್ವೆನ್ಷನ್ ಮಾಡಿದಾಗ ಅಥವಾ ರಿಸರ್ಚ್ ಮಾಡಿ ಏನು ಹಿಂದಕಿನ ಕಾಲದ ಬರೆದಿಟ್ಟಿದ್ದಾರೆ ಪುಸ್ತಕ, ಆ ಕಾಲದಲ್ಲಿ ಬಹಳ ಕಡಿಮೆ ಜಾಬ್ಸ್ ಇತ್ತು ಮಿತ್ರ. ಒಂದು ರೈತ ಇರ್ತಿದ್ದ, ಅಥವಾ ರಾಜನ ಆಸ್ಥಾನದಲ್ಲಿ ಮಂತ್ರಿ ಇರ್ತಿದ್ರು, ರಾಜನ ಅರಮನೆಯಲ್ಲಿ ಕೆಲಸಕ್ಕೆ ಇರ್ತಿದ್ರು, ಟೀಚರ್ ಇರ್ತಿದ್ರು, ಅರ್ಚಕರು ಇರ್ತಿದ್ರು, ಅಥವಾ ಇನ್ನೂ ಕೆಳವರ್ಗದ ಜನ ಇನ್ನೂ ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ಕೂಲಿ ಕೆಲಸ ಮಾಡೋರು ಇರ್ತಿತ್ತು. ಹೀಗೆ ಸ್ಪೆಸಿಫಿಕ್ ಆಗಿ ಭಾಳ ಆದರೆ ಒಂದು ಹದಿನೈದು ಇಪ್ಪತ್ತು ಜಾಬ್ಸ್ ಮಾತ್ರ ಇತ್ತು. ಈಗ ನಿಮಗೆ ಕೋಟಿ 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 ಜಾಬ್ಸ್ ಇದಾವೆ, ವಿಧ ವಿಧವಾಗಿ ಜಾಬ್ಸ್ ಇದಾವೆ ಮಿತ್ರ. ನೀವು ನಂಬ್ತಿರೋ ಬಿಡ್ತಿರೋ, ಶುಕ್ರ ರಾಹು ಹತ್ತನೇ ಮನೆಯಲ್ಲಿ ಬಂದರೆ ಏನಾಗುತ್ತೆ? ಒಬ್ಬ ಒಬ್ಬ ವ್ಯಕ್ತಿ ಕನ್ಸಲ್ಟೇಷನ್ ತೊಗೊಳಿಕ್ಕೆ ಬಂದ, ಬಟ್ ಒಂದು ಕ್ವಶನ್ ತುಂಬ ಬ್ರಾಡ್ ಆಗಿದೆ, ಸರ್ ನಾನು ಏನು ಮಾಡ್ಬೋದು ಅಂತ. ಜ್ಯೋತಿಷಿ ವಿಚಾರ ಮಾಡ್ತಾನೆ, ಶುಕ್ರ ರಾಹು ಯುತಿ ಇದೆ ಅಂದರೆ ಶುಕ್ರ ಫಿಲ್ಮ್ ಇಂಡಸ್ಟ್ರಿಗೆ ಸಂಬಂಧ, ಜ್ಯುವೆಲ್ಸಿಗೆ ಸಂಬಂಧ, ಫ್ಯಾಷನ್ ಡಿಸೈನಿಗೆ ಸಂಬಂಧ, ಹೋಟೆಲ್ ಕೇಟ್ರಿಂಗ್ಗೆ ಸಂಬಂಧ. ಶುಕ್ರ ಹತ್ತನೇ ಮನೆಯಲ್ಲಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಸ್ಪೆಷಲಿ ಆರನೇ ಮನೆ ಸ್ವಾಮಿ ಶುಕ್ರ ಬಂದ್ಬಿಟ್ಟು ಹತ್ತನೇ ಮನೇಲಿ ಕೂತಾಗ. ಸೊ ಶುಕ್ರನಿಗೆ ಸಂಬಂಧಪಟ್ಟದ್ದು ಆಗಿನ ಕಾಲದಲ್ಲಿ ಒಂದು ನಾಲ್ಕೈದು ಜಾಬ್ಸ್ ಇತ್ತು, ಈಗ ಕೋಟಿಗಟ್ಟಲೆ ಜಾಬ್ಸ್ ಇದ್ದಾವೆ. ಅಂಬಾನಿ ಮನೆ ಒಳಗಡೆ ನೀತಾ ಅಂಬಾನಿಯನ್ನು ಮೇಕಪ್ ಮಾಡೋದು ಕೂಡ ಶುಕ್ರನೇ ಹತ್ತನೇ ಮನೆಯಲ್ಲೇ. ಒಬ್ಬ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಆ್ಯಕ್ಟ್ರೆಸ್ಸನ್ನಾಗಿ ಮಾಡೋದು ಕೂಡ ಶುಕ್ರನೇ. ಸೊ ಅಲ್ಲಿ ಡಿಫ್ರೆನ್ಸ್ ನೋಡಿ ಹೆಂಗಿದೆ, ಅವರು ರಾಜಯೋಗನೇ, ಇವ್ರದ್ದು ರಾಜಯೋಗನೇ. ಮತ್ತು ಥರ್ಡ್ ಲೆವೆಲ್ ಕ್ಯಾಟಗರಿ ಒಂದು ಸಿಂಪಲ್ಲಾಗಿ ಒಂದು ಓಣಿಯಲ್ಲಿ, ಒಂದು ಕಾಲೋನಿಯಲ್ಲಿ ಒಂದು ಚಿಕ್ಕದಾದ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡು ದಿನಕ್ಕೆ ಒಂದು ಐನೂರು ಸಾವಿರ ರೂಪಾಯಿ ದುಡಿಯೋರು, ಇದು ಬೇರೆ ಕ್ಯಾಟಗರಿ. ಇವ್ರದ್ದು ಶುಕ್ರನೇ ಇರುತ್ತೆ ಹತ್ತನೇ ಮನೆಯಲ್ಲಿ. ಹೋಟೆಲ್ ರಾಮೇಶ್ವರ್ ಕೆಫೆ ಮಾಲೀಕೊಂದು ಶುಕ್ರ ಹತ್ತನೇ ಮನೆಯಲ್ಲಿರುತ್ತೆ. ತಟ್ಟಿ ಹೋಟೆಲ್, ನಮ್ಮ ಏರಿಯಾದಲ್ಲಿರುವಂಥ ತಟ್ಟಿ ಹೋಟೆಲ್ ಮಾಲೀಕೊಂದು ಕೂಡ ಹತ್ತನೇ ಮನೆಯಲ್ಲಿ ಶುಕ್ರ ಇರುತ್ತೆ. ಫೇಮ್ ಬರೋದು ಶುಕ್ರನಿಂದನೇ. ಸೊ ನಾನಾ ರೀತಿಯಾಗಿದ್ದಾವೆ. ಶುಕ್ರ ರಾಹು ಒಬ್ಬಂದು ಜಾತಕದಲ್ಲಿತ್ತು ಅಂದರೆ ನೀವು ಏನು ಮಾಡ್ತೀರ, ಏನು ಹೇಳ್ತೀರ?
ಒಳ್ಳೆ ಫೇಮ್ ನೇಮ್. ಶುಕ್ರ ರಾಹು ಇಬ್ಬರು ಸಡನ್ ಫೇಮ್ ಬರುತ್ತೆ. ಶುಕ್ರನಿಂದ ಲಾಂಗ್ ಫೇಮ್ ಇರುತ್ತೆ, ರಾಹುವಿಂದ ಶಾರ್ಟ್ ಫೇಮ್, ಸಡನ್ನಾಗಿ ಫೇಮ್ ಬಂದ್ಬಿಟ್ಟು ಡಪ್ ಅಂತ ಕೆಳಗೆ ಎಸೆಯುತ್ತೆ. ಶುಕ್ರ ರಾಹು ಎರಡೂ ಇದ್ದಾಗ ಲಾಂಗ್ ಫೇಮ್ ಇರುವಂಥ ಚಾನ್ಸಸ್ ಇರುತ್ತೆ, ಸ್ಪೆಷಲಿ ಟೆಂತ್ ಹೌಸಲ್ಲಿ. ಇವನ್ ಪಾಲಿಟಿಕ್ಸ್ಗೂ ಕೂಡ ಹೋಗುತ್ತೆ, ಶುಕ್ರ ಪಾಲಿಟಿಕ್ಸ್ಗೂ ಕೂಡ ಕಾರಕ. ಸೊ ಶುಕ್ರ ರಾಹುಗೆ ಸಂಬಂಧಪಟ್ಟಂಗೆ ನೀವು ನಾನಾ ರೀತಿಯಾಗಿ ಒಂದು ಫ್ಯಾ ಇದಕ್ಕೆ ಹೋಗ್ತಾನೆ, ಫಿಲ್ಮ್ ಇಂಡಸ್ಟ್ರಿಗೆ, ಅದಕ್ಕೆ ಇದಕ್ಕೆ ಎಲ್ಲ ಹೇಳ್ತೀರ. ಬಟ್ ಆ ವ್ಯಕ್ತಿ ಪಿಂಪ್ ಕೂಡ ಆಗ್ಬೋದು ಮಿತ್ರ. ಪಿಂಪ್ ಅಂದರೆ ಗೊತ್ತಲ್ಲ, ಪಿಂಪನ್ನು ನೀವು ಸರ್ಚ್ ಮಾಡಿ ನೋಡಿ, ಪಿಂಪ್ ಕೂಡ ಆಗ್ಬೋದು. ಈಗ ಒಬ್ಬ ವ್ಯಕ್ತಿ ನನ್ನ ಹತ್ರ ಕನ್ಸಲ್ಟೇಷನ್, ಸರ್ ನೀವು ಪಿಂಪ್ ಆಗ್ಬೋದು ಅಂತ ಏನು ತಿಳ್ಕೊಂತ ನಾವು ಹೇಳೋಕ್ಕಾಗತ್ತಾ? ಆಗಲ್ಲ. ಹಾಗೆ ಶನಿ ಹತ್ತನೇ ಮನೇಲಿದ್ದಾಗ ಜಡ್ಜು ಕೂಡ ಆಗ್ಬೋದು, ಜೀವನ ಪೂರ್ತಿ ಕಷ್ಟಪಟ್ಟು ದುಡಿಯುವಂಥ ವ್ಯಕ್ತಿ ಕೂಡ ಆಗ್ಬೋದು, ಅಥವಾ ಆಯಿಲ್ ಇಂಡಸ್ಟ್ರಿಯಲ್ಲಿ ಆಯಿಲಿಗೆ ಲಿಕ್ವಿಡ್ಗೆ ಸಂಬಂಧಪಟ್ಟ ಬಿಸ್ನೆಸ್ ಮಾಡೋನು ಆಗ್ಬೋದು, ಪೆಟ್ರೋಲಿಯಮ್ಸ್ಗೆ ಸಂಬಂಧಪಟ್ಟ ಬಿಸ್ನೆಸ್ ಕೂಡ ಮಾಡ್ಬೋದು. ಒಬ್ಬ ಸೆಪ್ಟಿಕ್ ಟ್ಯಾಂಕ್ ತೊಳೆಯುವಂಥ ಮ್ಯಾನ್ ಹೋಲಲ್ಲಿ ಕೆಳಗಡೆ ಇಳಿದು ಸೆಪ್ಟಿಕ್ ಟ್ಯಾಂಕ್ ಕೂಡ ತೊಳಸೋದು ಶುಕ್ರ ಹತ್ತನೇ ಮನೆಯಲ್ಲೇ ಮಿತ್ರ. ಸೊ ಯಾವುದಾದ್ರೂ ಒಬ್ಬ ವ್ಯಕ್ತಿ ತನ್ನ ಮಗನ ಜಾತಕ ನನ್ನ ಹತ್ರ ಬಂದು ಹತ್ತನೇ ಮನೆಯಲ್ಲಿ ಶನಿ ಇದ್ದಾಗ ಹತ್ತನೇ ಮನೆಯಲ್ಲಿ ಶನಿ ಇದ್ದಾಗ ಇವನ್ ಮ್ಯಾನ್ ಹೋಲ್ ಸೆಪ್ಟಿಕ್ ಟ್ಯಾಂಕ್ ಕೂಡ ಕ್ಲೀನ್ ಮಾಡಿಸ್ತದೆ. ಸೊ ಯಾವುದಾದ್ರೂ ಒಬ್ಬ ವ್ಯಕ್ತಿ ತನ್ನ ಮಗನ ಜಾತಕ ತೊಗೊಂಡು ನನ್ನ ಮುಂದೆ ಬಂದಾಗ, ಸರ್ ನಿಮ್ಮ ಮಗ ಸೆಪ್ಟಿಕ್ ಟ್ಯಾಂಕ್ ತೊಳಿತಾನೆ ಅಂತಂದರೆ ಅವನಿಗೆ ಹೆಂಗಾಗ್ಲಿಕ್ಕಿಲ್ಲ, ಅವ್ನು ಏನು ಅನ್ಕೊಳ್ಲಿಕ್ಕಿಲ್ಲ. ಸೊ ಕರಿಯರ್ ಕನ್ಸಲ್ಟೇಷನ್ಸ್ ಈ ರೀತಿ ಇರೋದಿಲ್ಲ. ಫಸ್ಟು ನೀವು ಯಾವುದರಲ್ಲಿ ಡಿಗ್ರಿ ಮಾಡಿದ್ದೀರಾ ಅಥವಾ ಓದಿದಿರೋ ಇಲ್ಲವೋ, ಓದಿದರೆ ಯಾವುದರಲ್ಲಿ ಓದಿದ್ದೀರಾ. ಎರಡನೇದು ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆಯೋ ಇಲ್ವೋ. ಮೂರನೇದು ಅದರ ಬಗ್ಗೆ ನಾಲೆಜ್ ಇದೆಯೋ ಇಲ್ಲೋ, ಆ ವೃತ್ತಿ ನೀವು ಮಾಡ್ಬೇಕನ್ಸಿತ್ತು ಅಂದರೆ. ನಾಲ್ಕನೇದು ನಿಮ್ಮ ಕುಲಕಸುಬು ಏನು, ನಿಮ್ಮ ಫ್ಯಾಮಿಲಿ ಬಿಸ್ನೆಸ್ ಏನಿದೆ. ಮತ್ತು ಇವೆಲ್ಲ ತಾಳೆ ಹಾಕಿಬಿಟ್ಟು ನೋಡಬೇಕು. ವ್ಯಕ್ತಿ ಸ್ವತಃ ಹೇಳಬೇಕು, ಸರ್ ನನಗೆ ಈ ಇಂಟ್ರೆಸ್ಟಲ್ಲಿ ಈ ಈ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಇದು ಇದು ಫೀಲ್ಡಲ್ಲಿ ನನ್ನ ನಾಲೆಜ್ ಇದೆ, ನಂದು ಇದು ಡಿಗ್ರಿ ಆಗಿದೆ, ನಾನು ಇದನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್, ಇದು ಸಕ್ಸಸ್ ಆಗುತ್ತೋ ಇಲ್ವೋ. ಕ್ವಶನ್ ಇಷ್ಟು ಸ್ಪೆಸಿಫಿಕ್ ಆಗಿ ಇರ್ಬೇಕು ಮಿತ್ರ. ನೀವು ಇಟ್ಟುಬಿಟ್ಟು ನಾನು ಏನಾಗ್ತೀನಿ ಅಂತ ಕೇಳಿದ್ರೆ ಪಾಪ ಜ್ಯೋತಿಷಿ ಏನು ಮಾಡಬೇಕು? ಓಕೆ, ಯಾಕಂದರೆ ಬ್ರಾಡ್ ಅಲ್ಲ. ಸೊ ಒಂದೊಂದು ಗ್ರಹದ್ದು ಬೇರೆ ಬೇರೆಯೇ ಕೆಲಸ ಇರ್ತವೆ, ಅದ್ರಾಗ ಎರಡೆರಡು ಗ್ರಹ ಇರ್ತವೆ, ಮೂರು ಮೂರು ಗ್ರಹ ಇರ್ತವೆ. ಹತ್ತನೇ ಮನೆಯಲ್ಲಿ ಸೂರ್ಯ ಬಂದರೆ ಗೌರ್ಮೆಂಟ್ ಜಾಬ್ ಆಗುತ್ತೆ, ಇಲ್ಲ ಅಂತಿಲ್ಲ. ಸಿಂಹ ರಾಶಿ ಇದ್ದರೆ ಪಕ್ಕ ಆಗುತ್ತೆ. ಪಕ್ಕ ಅಂದ್ರೆ ಏನು? ಏನು I S A ಆಗ್ಬಿಡ್ತಾನ, I P S A ಆಗ್ತಾನ? ಒಂದು ಮೂಲೆಯಲ್ಲಿ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಒಬ್ಬ ಗುಮಾಸ್ತನೂ ಆಗ್ಬೋದು, ಬಟ್ ಗೌರ್ಮೆಂಟ್ ಜಾಬ್.
ಅದು ಮತ್ತು ಬೇರೆ ಬೇರೆ ಗುರು, ಶನಿ, ಸೂರ್ಯ, ರಾಹು ಇವೆಲ್ಲ ಸೇರಿ ನಿಮಗೆ I A S ಮಾಡ್ತವೆ. ಇಲ್ಲದ್ರೆ ಒಂದು ಸಿಂಪಲ್ ಗೌರ್ಮೆಂಟ್ ಜಾಬ್ ಇರುತ್ತೆ. ಮತ್ತು ಯಾವ ಫೀಲ್ಡಲ್ಲಂತೂ ಕೂಡ ಅಷ್ಟು ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಓನ್ಲಿ ಆಗಬಹುದಪ್ಪ ಅಂತ ಹೇಳ್ಬೋದು ಅಷ್ಟೇ. ಸೊ ಈ ರೀತಿ ಹತ್ತನೇ ಮನೇಲಿ ಗುರು ಬಂದ ಅಂದರೆ ವಿದ್ಯೆಗೆ ಸಂಬಂಧಪಟ್ಟಂಗೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ, ಎಜುಕೇಷನ್ಗೆ ಸಂಬಂಧಪಟ್ಟಂಗೆ, ಇವನ್ ಒಂದು ಮೂಲೆಯಲ್ಲಿ ಅವನು ಜಿರಾಕ್ಸ್ ಶಾಪು ಕೂಡ ಹಾಕ್ಬೋದು. ಜಿರಾಕ್ಸ್ ಶಾಪು, ಚಿಕ್ಕ ಬುಕ್ ಸ್ಟಾಲ್ ಕೂಡ ಹಾಕ್ಬೋದು. So that depends on eleventh house, second house and sixth house. Eleventh twelfth Swami ಬಲಿಷ್ಠರಾಗಿದ್ದರು, finance gains ತುಂಬ ಚೆನ್ನಾಗಿ ಕೊಡುವಂಥದ್ದು ಒಂದು ಸ್ಥಾನದಲ್ಲಿದ್ದರು ಅಂದರೆ ದೊಡ್ಡ ಮಟ್ಟಕ್ಕಿರುತ್ತೆ. ಮತ್ತು ಆರನೇ ಮನೆ ಸ್ವಾಮಿನೂ ನೋಡಬೇಕು. So eleven twelve six ten combination ಆದಾಗ ಒಂದು ಏನೋ ಒಂದು ಬರುತ್ತೆ ಅಲ್ಲಿ. ಸೊ ಹೀಗಾಗಿ ಹಾಕೋದು ಐನೂರು ಎಂಟುನೂರು ಹಾಕಿ ನಾನು ಹೋದ ಜನ್ಮದಲ್ಲಿ ಏನಿದ್ದೆ, ಮುಂದಿನ ಜನ್ಮದಲ್ಲಿ ಮೋಕ್ಷ ಸಿಗುತ್ತೋ ಇಲ್ವೋ, ನಮ್ಮ ಚಿಕ್ಕಪ್ಪನ ಮಗಳಂದು ನಂದು ಸಂಬಂಧ ಹೆಂಗಿರುತ್ತಂತೆ. ಮೊನ್ನೆ ಅವನು ಕನ್ಸಲ್ಟೇಷನ್ ತೊಗೊಂಡೆ, ಚಿಕ್ಕಪ್ಪನ ಮಗಳದು ನಂದು ಸಂಬಂಧ ರಿಲೇಷನ್ ಹೆಂಗಿರುತ್ತೆ ಅಂತ ಅವನಿಗೆ ಆಸ್ಟ್ರಾಲಜಿ ನೋಡಿ ಹೇಳ್ಬೇಕಂತೆ. ಏನು ಕ್ವಶನ್ಸು, ಏನು ಸುದ್ದಿ, ಇಷ್ಟು ಉದ್ದಾ ಲಿಸ್ಟ್ ಮಾಡಿರ್ತಾರೆ. ಅವನ ಜೊತೆ ನಾನು ಹೆಂಗಿರ್ತೀನಿ, ನನಗೇನಾಗುತ್ತೆ, ಇದು ಏನಾಗುತ್ತೆ, ಹೆಂಗೆ, ಏನು ಏನು ಹಂಗೆ ಏನೇನೋ ಮಾಡಿರ್ತಾರೆ, ಏನೇನೋ ಪ್ರಶ್ನೆ ಕೇಳ್ತಾರೆ. ಕ್ವಶನ್ ಸ್ಪೆಸಿಫಿಕ್ಕಾಗಿ ಶಾರ್ಟಾಗಿ ಒಂದು ಎರಡು ಇಷ್ಟೇ ಇರಬೇಕು. ಊರ್ದೇ ಕತೆ ಕೇಳ್ಕೊಂತ ಕುಂತ್ರೆ ಅದು ಸ್ಟಡಿ ಮಾಡಕ್ಕೆ, ಒಂದು ಜಾತಕ ಸ್ಟಡಿ ಮಾಡಕ್ಕೆ ನಿಂತ್ರೆ ಮಿನಿಮಮ್ ನನ್ನ ನನ್ನ ಪ್ರಕಾರ ಒಂದು ಮಂತ್ ಬೇಕು. ನಾನು ನನ್ನ ಮಗನ ಜಾತಕ ಮೂರ್ನಾಲ್ಕು ತಿಂಗಳಿಂದ ಸ್ಟಡಿ ಮಾಡ್ತಾಯಿದ್ದೀನಿ. ಡೈಲಿ ಒಂದೊಂದು ಹೊಸ ಹೊಸ ವಿಷಯಗಳು ನನಗೆ ಬರ್ತವೆ. ಅದು ಆ ರಾಶಿ ಹಿಂಗೆ, ಕಂಜಂಕ್ಷನ್ ಹಿಂಗೆ, ನವಾಂಶದಲ್ಲಿದ್ದಾನೆ, ಇದು ಹಿಂಗೆ ನೋಡಿದಾಗೊಮ್ಮೆ ಹೊಸ ವಿಚಾರ ಬರುತ್ತೆ ನನಗೆ. ಸೊ ಇಂಡಿಯಾಸ್ ಟಾಪ್ ಜ್ಯೋತಿಷಿಗಳದ್ದು ಫೀಸ್ ಎಷ್ಟಿದೆ ಗೊತ್ತಾ ನಿಮಗೆ? ಇಪ್ಪತ್ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಅರ್ಜುನ್ ಪೈ ಅಂತ ಇದ್ದಾರೆ, ಕಪಿಲ್ ಶ್ರೀವಾಸ್ತವ್ ಅಂತ ಇದ್ದಾರೆ, ಸೊ ಇನ್ನು ಭಾಳಷ್ಟು ಜನ ಇದ್ದಾರೆ. ಇವತ್ತು ನೀವು ಫೀಸ್ ಹಾಕಿದರೆ ನಲವತ್ತು ದಿನ ಬಿಟ್ಟು ಬರುತ್ತೆ ನಿಮ್ಮದು. ಅದು ಮಾತಾಡಲ್ಲ, ವಾಯ್ಸ್ ರೆಕಾರ್ಡಿಂಗಲ್ಲಿ ಕಳಿಸ್ತಾರೆ ಇಮೇಲ್ಗೆ. ಸೊ ಅದಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೊಡಬೇಕು. ಸೊ ಇಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಇದ್ದಾವೆ. ಓಕೆ, ಸೊ ಸ್ಪೆಸಿಫಿಕ್ ಆಗಿರ್ಬೇಕು ಕ್ವಶನ್ಸ್.